ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಶನಿವಾರ, ನಿನ್ನೆ ಶುಕ್ರವಾರ ಹನುಮ ಜಯಂತಿ ಇತ್ತು ಮತ್ತು ಗೃಹ ಪ್ರವೇಶ ಇತ್ತು. ಸೊ ಅದೆಲ್ಲ ವೀಡಿಯೋ ನೀವು ನೋಡಿದ್ದೀರಾ. ಸೊ ಇವತ್ತು ಶನಿವಾರ ನಾನು ಬೆಳಗ್ಗೆ ಬೆಳಿಗ್ಗೆ ಮಸಾಲ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತೊಗರಿ ಕಾಳು ಇರುವಾಗ ಮಸಾಲ ಉಪ್ಪಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾವ್ಯಾವ ಸೀಸನ್ನಲ್ಲಿ ಏನೇನು ಸಿಗುತ್ತೋ ಸೊ ಆ ಕಾಳುಗಳನ್ನ ಹಾಕ್ಕೊಂಡು ಮಾಡ್ಕೋಬಹುದು. ಅಂದರೆ ಅವರೆಕಾಳು ಸೀಸನಲ್ಲಿ ಅವರೆಕಾಳು, ತೊಗರಿ ಕಾಳು ಸೀಸನಲ್ಲಿ ತೊಗರಿ ಕಾಳು, ಮತ್ತು ಹಲಸಂದೆ ಕಾಳು, ನಾವು ತಗಣಿ ಕಾಳು ಅಂತ ಹೇಳ್ತೀವಿ. ಸೊ ಹಸಿ ತಗಣಿ ಕಾಳನ್ನ ಉಪ್ಪಿಟ್ಟಿಗೆ ಹಾಕ್ಕೊಂಡು ಅಥವಾ ಬಾತ್ಗೆ ಹಾಕ್ಕೊಂಡು ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಶಾರ್ಟ್ ವೀಡಿಯೋದಲ್ಲಿ ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಾನಿವತ್ತು ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ರವೆಯನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ರವೆಗಿಂತ ಅಕ್ಕಿ ಉಪ್ಪಿಟ್ಟಾದರೆ ಇನ್ನು, ಅಂದರೆ ಅಕ್ಕಿ ನುಚ್ಚಿನ ಉಪ್ಪಿಟ್ಟಾದರೆ ಇನ್ನೂ ಚೆನ್ನಾಗಿರುತ್ತೆ. ಅಕ್ಕಿ ನುಚ್ಚಲ್ಲಿ ಮಸಾಲೆ ಉಪ್ಪಿಟ್ಟು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಅಕ್ಕಿ ನುಚ್ಚಿರಲಿಲ್ಲ, ಅದಕ್ಕೆ ನಾನು ರವೆಯಲ್ಲೇ ಮಾಡ್ತಾಯಿದ್ದೀನಿ. ಈ ಪ್ಯಾನ್ ಯಾವುದು ಗೊತ್ತಾ? ಶಾರುಗೆ ಗಿಫ್ಟ್ ಅಲ್ಲ, ಪ್ರೈಸ್ ಬಂದಿತ್ತಲ್ವ ಅದು. ಇದೇ ಫಸ್ಟ್ ಟೈಮ್ ಈ ಪ್ಯಾನ್ ಕೂಡ ಯೂಸ್ ಮಾಡ್ತಾ ಇರೋದು. ಪ್ಯಾನಿಂದ ನಾನು ಪ್ಲೇಟಿಗೆ ಶಿಫ್ಟ್ ಮಾಡಿಕೊಂಡೆ, ಯಾಕಂದರೆ ಪ್ಯಾನಲ್ಲೇ ಇದ್ದರೆ ಇನ್ನೂ ಸೀದೋಗ್ಬಿಡುತ್ತೆ ರವೆ ಅಂತ. ನೋಡಿ, ಇಲ್ಲಿ ಒಗ್ಗರಣೆಗೆ ನಾನು ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ತರಕಾರಿಗಳನ್ನ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ತರಕಾರಿ ಇಷ್ಟ ಆಗುತ್ತೆ ಆ ತರಕಾರಿ ಎಲ್ಲ ಹಾಕೋಬಹುದು. ಇಲ್ಲಿ ಆಲೂಗಡ್ಡೆ ಕೂಡ ಹಾಕೋಬಹುದು. ಅಕಸ್ಮಾತ್ ಬದನೆಕಾಯಿ ಇಷ್ಟ ಆಗಿಲ್ಲ ಅಂದರೆ ಬದನೆಕಾಯಿ ಸ್ಕಿಪ್ ಮಾಡಿ, ಗೆಡ್ಡೆಕೋಸು, ಸೀಮೆ ಬದನೆಕಾಯಿ, ನಿಮ್ಗೆ ಯಾವ ತರಕಾರಿ ಇಷ್ಟ ಆಗುತ್ತೆ ಅದರಲ್ಲೂ ಹೂಕೋಸು ಹಾಕ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಮಸಾಲೆ ಉಪ್ಪಿಟ್ಟು. ಇವಾಗ ಎಣ್ಣೆ ಕಾಯೋದಕ್ಕಿಟ್ಟು ಎಣ್ಣೆಗೆ ನಾನು ಒಣಮೆಣ್ಸಿನ್ಕಾಯಿ ಮತ್ತು ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ, ಕಾಳು, ತರಕಾರಿ ಎಲ್ಲವನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ನಾನು ಸ್ಟಾರ್ಟಿಂಗಲ್ಲಿ ನಾನು ನಿಮಗೆ ಏನೇನು ಹಾಕಬೇಕಂತ ತೋರಿಸ್ದೆ, ಆದರೆ ಹೇಳಲಿಲ್ಲ. ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲವನ್ನು ರುಬ್ಬೋದಕ್ಕೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಗ್ಗರಣೆಗೆ ಟೊಮೊಟೊ ಏನೂ ಹಾಕ್ತಿಲ್ಲ, ನಾನು ರುಬ್ಬೋದಕ್ಕೇ ಹಾಕಿದ್ದೆ ಅಂತ. ಧನಿಯಾ ಫ್ಲೇವರ್ ಇಷ್ಟ ಆಗೋ ಧನಿಯಾ ಹಾಕ್ಕೊಳ್ಳಿ, ಧನಿಯಾ ಆಪ್ಷನಲ್ಲು, ಹಾಕ್ಕೊಳ್ಳದೆ ಇದ್ದರೂ ಚೆನ್ನಾಗಿರುತ್ತೆ. ನಾನು ಧನಿಯಾ ಹಾಕಿದ್ಮೇಲೆ ಸ್ವಲ್ಪ ಫ್ಲೇವರ್ ಚೇಂಜ್ ಆಯಿತು ಅಂತ ನನಗನ್ನಿಸ್ತಿತ್ತು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಧನಿಯಾ ಹಾಕದೇ ಇದ್ದರೂ ಆಗುತ್ತೆ, ಹಾಕೋಬೇಡಿ ಅಂತಲೇ ಹೇಳ್ತಾ ಇದ್ದೀನಿ. ಮಸಾಲೆ ಉಪ್ಪಿಟ್ಟು ನನಗೆ ತೆಳುವಾಗಿದ್ದರೆ ತುಂಬ ಇಷ್ಟ ಆಗುತ್ತೆ. ಫುಲ್ಲು ತೆಳ್ಳಗಿದ್ದರೆ ನನಗೆ ತಿನ್ನೋವಾಗ ಸ್ಮೂತ್ ಸ್ಮೂತಾಗಿರುತ್ತೆ ಅಂತ ಅನಿಸುತ್ತೆ. ಆದರೆ ನನ್ನ ಹಸ್ಬೆಂಡ್ಗೆ ಒಂಚೂರು ಇಷ್ಟ ಆಗಲ್ಲ ತೆಳ್ಳಗಿದ್ರೆ, ಅದರಿಂದ ಗಟ್ಟಿಗೆ ಮಾಡ್ತಾಯಿದ್ದೀನಿ ಇವತ್ತು ಉಪ್ಪಿಟ್ಟನ್ನು. ತರಕಾರಿಗೆ ಎಷ್ಟು ಬೇಕಷ್ಟು ರುಚಿಯನ್ನು ಹಾಕ್ತಾಯಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಬಾಯಿಗೆ ತರಕಾರಿ ಸಿಕ್ಕಿದಾಗ ಸಪ್ಪೆ ಸಪ್ಪೆ ಅನ್ನಿಸ್ತಿರುತ್ತೆ. ಅದರಿಂದ ಇವಾಗಲೇ ತರಕಾರಿಗೆಲ್ಲ ಉಪ್ಪನ್ನು ಹಾಕಿದೆ. ನೀರು ಹಾಕಿದ್ಮೇಲೆ ತರಕಾರಿ ಜಾಸ್ತಿ ಹೊತ್ತು ಬೇಯಿಸಲ್ಲ ಅಲ್ವಾ, ಅದರಿಂದ ಈಗಲೇ ಎಣ್ಣೆಯಲ್ಲೇ ತರಕಾರಿ ಬೇಯೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಎಲ್ಲ ಎಣ್ಣೆ ಎಲ್ಲ ಬಿಟ್ಕೊಂಡ್ಮೇಲೆ ಇವಾಗ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ರುಬ್ಕೊಂಡಿದ್ದೆ ಅಲ್ವಾ, ಆ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ನಾನು ರುಬ್ಬೋದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ, ನೀವು ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಸಹ ಹಾಕೋಬಹುದು, ಆವಾಗ ರೆಡ್ ಕಲರ್ ಬರುತ್ತೆ. ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಅರಿಶಿನ ಹಾಕಿದ್ರಿಂದ ಯೆಲ್ಲೋ ಕಲರ್ ಬಂದಿದೆ ಮಸಾಲೆ.
ಹಸಿ ತೊಗರಿಕಾಳು ಉಪ್ಪಿಟ್ಟಿಂದ ಒಂದು ಕಥೆನೇ ಇದೆ. ಆ ಕಥೆ ನಾನು ಹೇಳಿದ್ದೀನಿ, ನನ್ನ ಅನುಭವ ಅಂತ ಒಂದು ವಿಡಿಯೋ ಇದೆ, ಅದರಲ್ಲಿ ಹೇಳಿದ್ದೀನಿ. ನಾನು ಪ್ರೆಗ್ನೆಂಟ್ ಆಗಿದ್ದಾಗ ಡಿಲಿವರಿ ನಾಳೆ ಅಂತ ನಮ್ಮಮ್ಮಂಗೆ ನನಗೆ ಉಪ್ಪಿಟ್ಟು ಬೇಕು, ತೊಗರಿಕಾಳು ಸೀಸನ್ ಅವಾಗ ಕೂಡ ಹೀಗೆ ಅಕ್ಟೋಬರ್ ಟೈಮ್ನಲ್ಲೇ ನನಗೆ ಶಾರು ಡೆಲಿವರಿ ಆಗಿದ್ದು. ಸೊ ಆ ಟೈಮ್ನಲ್ಲಿ ನನಗೆ ಅಮ್ಮ ನನಗೆ ಉಪ್ಪಿಟ್ಟು ಮಾಡಿಕೊಡಿ ತೊಗರಿಕಾಳು ಹಾಕಿ ಅಂತ ರಾತ್ರಿ ಹೊತ್ತು ಕೇಳಿಕೊಂಡೆ. ನಮ್ಮಮ್ಮ ಬೆಳಿಗ್ಗೆ ಮಾಡಿಕೊಡ್ತೀನಿ ಅಂತ ಹೇಳಿ ಪಕ್ಕದ ಮನೆಗೆ ಹಾಲು ತರೋದಕ್ಕೆ ಅಂತ ಹೊರಟೋದ್ರು. ಆಗ ನನಗೆ ಸಖತ್ ಕ್ರೇವಿಂಗ್ಸ್ ಆಯಿತು, ನಂಗೆ ತಿನ್ನಲೇಬೇಕಂತ ಅನ್ನಿಸ್ತಿತ್ತು. ನಾನೇ ಹೋಗಿ ಮಾಡ್ಕೊಂಡು ತಿಂದಿದ್ದೆ. ಸದ್ಯಕ್ಕೆ ನಾನು ಅವತ್ತು ರಾತ್ರಿ ಮಾಡ್ಕೊಂಡು ತಿಂದಿದ್ದು ಒಳ್ಳೇದಾಯಿತು, ಯಾಕಂದರೆ ಬೆಳಗ್ಗೆ 6 ಗಂಟೆ ಅಷ್ಟರಲ್ಲೆಲ್ಲ ಹೆರಿಗೆ ನೋವು ಬಂದೇ ಬಿಡ್ತು. ಸೊ ಬೆಳಗ್ಗೆ ತಿಂಡಿ ನಾನು ತಿನ್ನೋದಕ್ಕಾಗ್ತಾನೇ ಇರಲಿಲ್ಲ, ತಿನ್ನಲೇ ಇಲ್ಲ. ಯಾಕಂದರೆ ಡೆಲಿವರಿ ಆದಮೇಲೆ ಹಸಿ ಕಾಳೆಲ್ಲ ಕೊಡಲ್ಲ ನಮ್ಮ ಕಡೆ. ಸೊ ಅದರಿಂದ ನಾನು ರಾತ್ರಿ ತಿಂದ್ಕೊಂಡಿದ್ದು ಒಳ್ಳೇದಾಯಿತು. ಆಮೇಲೆ ನಮ್ಮಮ್ಮ ಬೇಜಾರು ಮಾಡ್ಕೋತಿದ್ರು, ಸದ್ಯಕ್ಕೆ ರಾತ್ರಿ ಮಾಡ್ಕೊಂಡು ತಿಂದ್ಕೊಂಡಿದ್ದು ಒಳ್ಳೇದಾಯಿತು. ಇಲ್ಲ ಅಂದಿದ್ರೆ ನಮ್ಮಮ್ಮಂಗೆ ತುಂಬ ಬೇಜಾರಾಗ್ಬಿಡೋದು, ಪಾಪ ನನ್ನ ಮಗಳು ಕೇಳೋದು ನಾನು ಮಾಡ್ಕೊಳ್ಳಿಲ್ವಲ್ಲ ಅಂತ. ಹಾಗೂ ಬೆಳಿಗ್ಗೆ ಒಂದು 8:30 ಇನ್ನೂ ಡೆಲಿವರಿ ಆಗಿರಲಿಲ್ಲ, ಆವಾಗ ಮಗಳೇ ಬಜ್ಜಿ ತಂದು ಕೊಡ್ಲಾ, ಖಾರವಾಗಿ ಬಜ್ಜಿ ತಿನ್ಬೇಕಂದಲ್ಲ, ಬಜ್ಜಿ ತಂದು ಕೊಡ್ಲಾ, ಇಲ್ಲ ಉಪ್ಪಿಟ್ಟು ಕೇಳ್ತಿದ್ದಲ್ಲ ಹೋಟೆಲಲ್ಲಿ ಏನಾದರೂ ಉಪ್ಪಿಟ್ಟು ತಂದು ಕೊಡ್ಲಾ ಅಂತ ಕೇಳ್ತಿದ್ರು. ನನ್ನ ಕಷ್ಟ ನನಗೆ, ನನ್ನ ನೋವು ನನಗೆ ನಮ್ಮಮ್ಮ ಬಂದು ಕೇಳ್ತಿದ್ರೆ ಒಂದು ಕಡೆ ಕೋಪನೂ ಬರ್ತಿತ್ತು, ಒಂದು ಕಡೆ ನಗುನೂ ಬರ್ತಿತ್ತು. ಏನೋ ಗೊತ್ತಿಲ್ಲ ನನಗೆ ಇನ್ನು ಟ್ರೈಪಾಡ್ ಹೇಗೆ ಯೂಸ್ ಮಾಡಬೇಕು ಅಂತಲೇ ಸರಿಯಾಗಿ ತಿಳ್ಕೊಂಡಂಗೆ ಅನಿಸ್ತಿಲ್ಲ ನನಗೆ. ಹೇಗೆ ಇಟ್ಕೋಬೇಕು ಅಡುಗೆ ಮಾಡುವಾಗ ಅಂತಲೇ ಯೋಚನೆ ಮಾಡ್ತಾ ಇರ್ತೀನಿ. ಲೈವ್ ಬಂದಾಗಲೇನೋ ಆರಾಮಾಗಿ ಇಟ್ಕೊಂಡು ಮಾಡಬಹುದು, ಅಥವಾ ಏನೋ ಹೇಳುವಾಗ ಮುಂದೆ ಇಟ್ಕೊಂಡು ಮಾಡಬಹುದು. ಆದರೆ ಅಡುಗೆ ಮಾಡುವಾಗ ಎಲ್ಲಿಟ್ಕೊಂಡು ನಾನು ವೀಡಿಯೋ ಮಾಡ್ಕೊಳ್ಳಿ ಅನ್ನೋದೇ ಕನ್ಫ್ಯೂಸ್ ಆಗಿಬಿಡುತ್ತೆ. ಅಡುಗೆ ಮನೇಲಿ ಯಾವ ಸೈಡೂ ನನಗೆ ನೀಟಾಗಿ ಅದು ಫೋಕಸ್ ಮಾಡೋ ಥರ ನನಗೆ ಜಾಗ ಇದೆ ಅಂತ ಅನಿಸೋದೇ ಇಲ್ಲ. ಬೇರೆಯವ್ರ ವೀಡಿಯೋ ಎಲ್ಲ ನೋಡಿದಾಗ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತಿರುತ್ತೆ. ಬಟ್ ನನಗೆ ಕೈಲಿ ಹಿಡ್ಕೊಂಡು ವೀಡಿಯೋ ಮಾಡ್ಕೊಂಡೇ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು. ಇಲ್ಲಿ ನೋಡಿ, ಬಿಸಿ ಬಿಸಿ ಘಮ ಘಮ ಉಪ್ಪಿಟ್ಟು ರೆಡಿ ಆಯಿತು. ಉಪ್ಪಿಟ್ಟು ತುಂಬಾ ಚೆನ್ನಾಗಿತ್ತು. ಒಟ್ನಲ್ಲಿ ಧನ್ಯಾ ಫ್ಲೇವರ್ ಯಾಕೋ ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತಿತ್ತು. ಸೊ ಧನ್ಯಾ ಹೇಳ್ದೆ ಅಲ್ವಾಗಲೇ, ಹಾಕಬೇಡಿ. ನಾನು ಇಷ್ಟು ದಿನ ಧನ್ಯಾ ಹಾಕ್ದೇ ಮಾಡ್ತಿದ್ದೆ, ಬಟ್ ಇವತ್ತೇನೋ ಅಂದರೆ ಮಸಾಲೆ ಉಪ್ಪಿಟ್ಟಲ್ವ, ಧನ್ಯಾ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಅದಕ್ಕೆ ಹಾಕಿದೆ. ಬಟ್ ನನಗಿಷ್ಟ ಆಗಲಿಲ್ಲ. ಶಾರುಗೆ ಮಸಾಲೆ ಉಪ್ಪಿಟ್ಟಲ್ಲ, ಉಪ್ಪಿಟ್ಟೇ ಇಷ್ಟ ಆಗಲ್ಲ ಅವಳಿಗೆ. ಇವತ್ತು ಸ್ಕೂಲ್ನಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ, ಅದಕ್ಕೆ ರಜಾ ಕೊಟ್ಟಿದ್ದಾರೆ. ನಾನೇ ಅವಳನ್ನ ಕರ್ಕೊಂಡು ಹೋಗಬೇಕು. ಈ ಸ್ಕೂಲಿಗೆ ಹೆಂಗಿದ್ರು ಲಂಚ್ಗಿಲ್ಲ ಅಲ್ವಾ, ಲಂಚ್ ಬಾಕ್ಸ್ ಹಾಕೋ ಹಾಗಿಲ್ಲ ಅಲ್ವಾ ಅಂದ್ಬಿಟ್ಟು ಉಪ್ಪಿಟ್ಟನ್ನೇ ಮಾಡಿದೆ. ಒಂದೆರಡು ತಿಂಗಳಿಂದ ನಾನು ಹೋಗೇ ಇಲ್ಲ, ಅವ್ರ ಅಪ್ಪನ ಜೊತೆಗೆ ಹೋಗ್ತಿದ್ಲು. ಹೋಗು ಮಗಳೇ, ಸ್ಕೂಟಲ್ಲಾದರೆ ಹೀಗೆ ಹೋಗಿ ಹೀಗೆ ಬರಬಹುದು, ನಾನು ಹೋದರೆ ಒಂದು ದಿನ ಎಲ್ಲ ಅದೇ ಆಗುತ್ತೆ ಅಂತ ಅಂದ್ಕೊಂಡು ಅವ್ರ ಅಪ್ಪನ ಜೊತೆಲೇ ಕಳಿಸಿದ್ದೆ. ಲಾಸ್ಟ್ 2 ತಿಂಗಳು ಅವ್ರ ಅಪ್ಪನ ಜೊತೆಗೆ ಕಳಿಸಿದ್ದೆ. ನಾನು ಪೇರೆಂಟ್ಸ್ ಮೀಟಿಂಗ್ ಇತ್ತಂತ ಒಂದು 2 ಸಲ ಅವಾಗ ಒಂದು 2 ತಿಂಗಳು ಮುಂದೆ ವೀಡಿಯೋ ಮಾಡಿದ್ದೆ ನೋಡಿ, ಆವಾಗಲೇ ಲಾಸ್ಟ್ ನಾನು ಹೋಗಿದ್ದು, ಹೋಗೇ ಇಲ್ಲ.
ಉಪ್ಪಿಟ್ಟು ತೆಳುವಾಗಿದ್ದಿದ್ರೆ ನನಗೆ ಇಷ್ಟ ಆಗ್ತಿತ್ತು. ಏನೇ ಇದ್ದರೂ ಬಿಸಿ ಬಿಸಿ ತಿಂದ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ, ಆರೋಗ್ಬಿಟ್ರೆ ಉಪ್ಪಿಟ್ಟು ತಿನ್ನೋದಕ್ಕಾಗಲ್ಲ. ಒಟ್ನಲ್ಲಿ ತೊಗರಿಕಾಳು ಸೀಸನ್ ಮುಗಿಯುವಷ್ಟರಲ್ಲಿ ಏನೇನು ಮಾಡ್ಕೋಬಹುದು ಅದರಲ್ಲೆಲ್ಲ ಮಾಡ್ಕೊಂಡು ತಿಂದ್ಬಿಡಿ, ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ಗೆ ಮೇಲ್ಗಡೆ ತುಪ್ಪ ಹಾಕ್ಕೊಟ್ರೆ ಇಷ್ಟ ಆಗುತ್ತೆ, ಅದಕ್ಕೆ ತುಪ್ಪ ಹಾಕ್ಕೊಡ್ತಾಯಿದ್ದೀನಿ. ಆಮೇಲೆ ಅದು ಕಡಾಯಿ ಜಾಸ್ತಿ ಎಣ್ಣೆ ಹಿಡ್ಕೊಳ್ಳೋದಿಲ್ಲ, ಅದರಿಂದ ನಾನು ಎಣ್ಣೆ ಸ್ವಲ್ಪ ಕಡಿಮೆನೇ ಹಾಕಿದ್ದೆ. ಕೆಲವ್ರಿಗೆ ಉಪ್ಪಿಟ್ಟಲ್ಲಿ ಜಾಸ್ತಿ ಎಣ್ಣೆ ಇದ್ದರೆ ಇಷ್ಟ ಆಗುತ್ತೆ, ಆದರೆ ನನಗಷ್ಟು ಇಷ್ಟ ಆಗಲ್ಲ. ಅದರಿಂದ ನಾನು ತುಪ್ಪ ಕೂಡ ಹಾಕ್ಕೊಂಡಿಲ್ಲ, ಅವ್ರಿಗೆ ಇಷ್ಟ ಆಗುತ್ತಲ್ಲ ಅಂತ ಅವ್ರಿಗೆ ಹಾಕ್ಕೊಟ್ಟಿದ್ದೀನಿ ಅಷ್ಟೇ. ನಾನು ಅವತ್ತು ಹೇಳಿದೆ ಅಲ್ವಾ, ಒಂದು ಹುಡುಗಿ ತೀರೋಗಿದ್ದಾಳೆ ಅಂತ, ಅವಳ್ದು ಇವತ್ತು ತಿಥಿ ಕಾರ್ಯ ಇದೆ. ಸೊ ಅದೇ ಬಸ್ಸಲ್ಲಿ ನಾವು ಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಬಸ್ ಕಾಯೋದೆಲ್ಲ ಲೇಟ್ ಆಗುತ್ತೆ ಅಂತ ಆ ಬಸ್ ಹೇಗಿದ್ರೂ ಹೋಗ್ತಿತ್ತು, ಅದಕ್ಕೆ ಅದರಲ್ಲೇ ಹೋದ್ವಿ. ಶ್ರೀರಂಗಪಟ್ಟಣದಲ್ಲಂತೂ ಫುಲ್ಲು ಪೊಲೀಸ್ ಜೀಪೆಲ್ಲ ನಿಂತಿದೆ, ತುಂಬ ಜನ ಪೊಲೀಸರಿದ್ದಾರೆ. ಯಾಕಂತ ಹೇಳಿದ್ರೆ ಹನುಮ ಜಯಂತಿ ಇದೆ ಅಲ್ವಾ, ಕೋಮು ಗಲಭೆ ಏನಾದರೂ ಆಗಿಬಿಟ್ರೆ ಅಂತ ತುಂಬ ಜನ ಪೊಲೀಸರಿದ್ದಾರೆ. ಈ ಸಲ ಕೂಡ ಶಾರು ಥರ್ಡ್ ರ್ಯಾಂಕೆ ಬಂದಿದ್ಲು. ಮೇಲಕ್ಕೆ ಹೋಗ್ತಿಲ್ಲ, ಕೆಳಗಡೆ ಇಳೀತಿಲ್ಲ, ಅಲ್ಲೇ ಕೂತಿದ್ದಾಳಿನ್ನ. ಈಗಿನ ಮಕ್ಕಳಿಗೆ ಇಂಗ್ಲೀಷ್ಗಿಂತ ಕನ್ನಡನೇ ತುಂಬ ಕಷ್ಟ. ಕನ್ನಡ ತುಂಬ ಚೆನ್ನಾಗಿ ಓದೆಲ್ಲ ಒಪ್ಪಿಸ್ತಾಳೆ, ಆದರೆ ಬರೆಯುವಾಗ ಬರೀ ಸ್ಪೆಲ್ಲಿಂಗ್ ಮಿಸ್ಟೇಕು. ನಾನು ಶಾರದು ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಇಲ್ಲಿ ಪ್ರೀತಮ್ ಪೇರೆಂಟ್ಸ್ ಮೀಟಿಂಗ್ ಬಂದಿದ್ದೀನಿ. ಯಾಕಂತ ಹೇಳಿದ್ರೆ ವಿಜಯಕ್ಕ ಮತ್ತು ಭಾವ ಇಬ್ಬರು ತಿಥಿ ಕಾರ್ಯಕ್ಕೆ ಹೋಗಿದ್ದರು. ನಾನು ಕೂಡ ಹೋಗಬೇಕಿತ್ತು, ಆದರೆ ಪೇರೆಂಟ್ಸ್ ಮೀಟಿಂಗ್ ಇತ್ತು, ಒಂದು ಸಾವಿಗೆ ಹೋಗಿದ್ದೆ ಅಲ್ವಾ, ಸೊ ಅದರಿಂದ ನಾನೇನು ಹೋಗಲಿಲ್ಲ, ಪೇರೆಂಟ್ಸ್ ಮೀಟಿಂಗ್ ಬಂದೆ. ಹೊರಗಡೆ ನೋಟಿಸ್ ಬೋರ್ಡಲ್ಲಿ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದರು ಎಲೆಗಳದ್ದೆಲ್ಲ, ಅಂದರೆ ಮರ ಥರ ಮಾಡಿ ಎಲೆಗಳ ಥರ ಮಾಡಿ ಅದರಲ್ಲಿ ಸ್ಟೂಡೆಂಟ್ಸ್ದು ಫೋಟೋಸ್ ಎಲ್ಲ ಹಾಕಿದರು, ತುಂಬಾ ಚೆನ್ನಾಗಿತ್ತು. ನಾನು ಪ್ರತಿ ಸಲ ಬಂದಾಗ ನಿಮಗೆ ಸ್ಕೂಲ್ ತೋರಿಸ್ತಾನೆ ಇರ್ತೀನಿ. ಸೊ ಅದಕ್ಕೆ ನಾನು ಜಾಸ್ತಿ ಏನೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಇಷ್ಟೇ ಮಾಡ್ಕೊಂಡಿದ್ದು. ರೋಡ್ ಪೂರ್ತಿ ಕೇಸರಿ ಧ್ವಜಗಳನ್ನ ಹಾಕಿದ್ದಾರೆ ಹನುಮ ಜಯಂತಿ ಇರೋದ್ರಿಂದ. ಇದು ಕೋಟೆ ಹನುಮಂತ ಸ್ವಾಮಿ ದೇವಸ್ಥಾನ. ಬರುವಾಗ ಲಕ್ಷ್ಮೀ ದೇವಸ್ಥಾನದಲ್ಲೂ ಕೂಡ ಲಕ್ಷ್ಮಿಗೆ ಬಹಳ ಸುಂದರವಾಗಿ ಅಲಂಕಾರ ಮಾಡಿದರು. ಆದರೆ ನಾನು ದೇವಸ್ಥಾನದೊಳಗಡೆ ಹೋಗಲಿಲ್ಲ, ಇಲ್ಲೂ ಸಹ ದೇವಸ್ಥಾನದೊಳಗಡೆ ಹೋಗಲಿಲ್ಲ. ಅಂದರೆ ಎಲ್ಲರೂ ನನ್ನ ಜೊತೆ ಬಂದಿದ್ದವರೆಲ್ಲ ಬೇಗ ಬೇಗ ಹೋಗ್ತಿದ್ರು. ಪಾಪ ಅವ್ರಿಗೆ ಟೈಮ್ ಇದೆಯೋ ಇಲ್ವೋ, ಅವ್ರನ್ನೆಲ್ಲ ಬನ್ನಿ ಬನ್ನಿ ಅಂತ ಹೇಳ್ಕೊಂಡು ಹಿಂಸೆ ಎಲ್ಲ ಮಾಡೋದು ಬೇಡ ಅಂತ ನಾನು ಕೂಡ ಹೋಗಲಿಲ್ಲ. ಇವತ್ತು ಹನುಮಾನ್ದು ಮಾಲೆ ಹಾಕ್ಸ್ಕೊಂಡಿರ್ತಾರಲ್ವ, ಅವ್ರದ್ದೆಲ್ಲ ಮೆರವಣಿಗೆ ಇದೆ. ಆದ್ದರಿಂದ ಇಲ್ಲಿ ಮಸೀದಿ ಪಕ್ಕ ಎಲ್ಲ ಗೇಟೆಲ್ಲ ಹಾಕ್ಬಿಟ್ಟಿದ್ದಾರೆ. ಯಾವ ಗೋಬಿನೂ ಮಾಡಿಲ್ಲ, ಯಾವ ಪಾನಿಪುರಿನೂ ಮಾಡಿಲ್ಲ. ಶಾರು ಹೋಗುವಾಗಲೇ ಅಮ್ಮ ನನಗೆಲ್ಲ ಕೊಡಿಸ್ಬೇಕು ಅಂತ ಹೇಳ್ಕೊಂಡು ಕರ್ಕೊಂಡು ಹೋಗಿದ್ಲು, ಆದರೆ ನಾವೇನೂ ತಿನ್ನಲಿಲ್ಲ. ಮಸೀದಿ ಹತ್ರ ಸರ್ಕಲಲ್ಲಿ ಫುಲ್ಲು ಕೇಸರಿ ಧ್ವಜಗಳನ್ನೇ ಹಾಕಿದ್ರು. ಮಧ್ಯದಲ್ಲಿ ಆಂಜನೇಯ ಸ್ವಾಮಿ ಫೋಟೋ ದೊಡ್ಡದಾಗಿ ಮಾಡಿಸಿ ಹಾಕಿದ್ರು. ಮೂಡಲ್ ದಿಕ್ಕಿಗೆ ದೇವಸ್ಥಾನಗಳಿರೋದು ಕಡಿಮೆ ಅಂತೆ. ಸೊ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಮೂಡಲ್ ದಿಕ್ಕಿಗಿದೆ.
ಅಲ್ಲಿಂದ ನಾವು ಕೋಟೆ ಬಾಗಿಲನ್ನು ದಾಟಿ ಬಸ್ ಸ್ಟ್ಯಾಂಡ್ ಕಡೆಗೆ ಹೊರಟ್ವಿ. ನಾನು ಶನಿವಾರದ ವಿಡಿಯೋ ಮಾಡ್ಕೊಂಡಿದ್ದಿಷ್ಟೇ. ನೆಕ್ಸ್ಟ್ ನಾನು ಭಾನುವಾರದ ವಿಡಿಯೋ ನಿಮಗೆ ತೋರಿಸ್ತೀನಿ. ಆದರೆ ಇದು ಈ ಭಾನುವಾರದ್ದಲ್ಲ, ಇದು ಆಲ್ರೆಡಿ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ ನಾನು. ಬಟ್ ಆದರೆ ಹೇಗೆ ಮಾಡೋದು ಅಂತ ನಿಮ್ಗೆ ತಿಳಿಸ್ಕೊಡೋದಕ್ಕೆ ಅಂತ ನಾನು ಇವತ್ತು ಮತ್ತೆ ಇದನ್ನು ಹಾಕ್ತಾಯಿದ್ದೀನಿ. ಟೊಮೊಟೊ ಮತ್ತು ಒಣಮೆಣ್ಸಿನ್ಕಾಯಿ, ಅರಿಶಿನ, ಶುಂಠಿ, ಬೆಳ್ಳುಳ್ಳಿಯನ್ನು ರುಬ್ಬೋದಕ್ಕೆ ಹಾಕ್ಕೋಬೇಕು. ನಿಮ್ಗೆ ಇಷ್ಟ ಆದರೆ ಒಣಮೆಣ್ಸಿನ್ಕಾಯಿ ಬದಲು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಬಹುದು. ಒಗ್ಗರಣೆಗೆ ಎಣ್ಣೆ ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಈರುಳ್ಳಿ ಹಾಕಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಚಿಕನನ್ನು ಹಾಕಬೇಕು. ಚಿಕನ್ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ರೆ ಆಗೋದು. ನಾನು ಸುಮಾರು ಮೀಡಿಯಮ್ ಆಗಿತ್ತು, ಅದನ್ನೇ ಹಾಕಿದೆ. ಯಾವಾಗಲೂ ಒಂದೇ ಥರ ಮಾಡೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಮಕ್ಳಿಗೆ ಇಷ್ಟ ಆಗುತ್ತೆ. ನಮಗೆ ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ, ಮಕ್ಳಿಗಂತೂ ಸ್ಪೈಸಿ ಆಗಿರುತ್ತಲ್ವ, ಒಂಥರ ಹುಳುಳಿಯಾಗಿ ಖಾರ ಖಾರವಾಗಿ ಮಕ್ಳಿಗೆ ಇಷ್ಟ ಆಗುತ್ತೆ. ಶಾರು ಇಷ್ಟಪಟ್ಟು ತಿಂದಳು. ನಾನು ವೀಡಿಯೋ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದರೆ ಮೊದಲು ನಾನು ಒಗ್ಗರಣೆಗೆ ಹಾಕಿಬಿಟ್ಟು ಆಮೇಲೆ ಎಲ್ಲವನ್ನು ಹೆಚ್ಕೊತಿದ್ದೆ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಿ, ಅಂದರೆ ನೀರೆಲ್ಲ ಸುಣ್ಣಬೇಕಾಗತ್ತೆ. ಎಣ್ಣೆಯಲ್ಲಿ ಪಟ ಪಟ ಅಂತ ಸಿಡಿದ್ರೇ ಚಿಕನ್ ಚೆನ್ನಾಗಿರೋದು. ಏನೇ ಮಾಡಿದ್ರು ಅಷ್ಟೇ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಇವತ್ತು ಕೂಡ ಹೇಳಿದೆ. ಇದು ಚೆನ್ನಾಗಿ ಸಿಡಿತಾ ಇರಲಿ, ಅಷ್ಟರಲ್ಲಿ ನಾನು ರುಬ್ಕೊತೀನಿ ಬನ್ನಿ. ಶುಂಠಿ ಮತ್ತು ಒಣಮೆಣ್ಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ. ನಾನಿಲ್ಲಿ ಚಕ್ಕೆ ಲವಂಗ ಹಾಕಿಲ್ಲ. ಚಕ್ಕೆ ಲವಂಗ ಹಾಕಿದ್ರೆ ಸೇಮ್ ಚಾಪ್ಸ್ ಥರ ಫ್ಲೇವರ್ ಬಂದುಬಿಡುತ್ತೆ ಅಂತ ನಾನು ಚಕ್ಕೆ ಲವಂಗ ಹಾಕಿಲ್ಲ. ಆದರೆ ಟೊಮೊಟೊವನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿಯನ್ನು ರುಬ್ಬೋದಕ್ಕೆ ಹಾಕೋಬೇಡಿ. ಈರುಳ್ಳಿ ಹಾಕಿಬಿಟ್ರೆ ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ. ಟೊಮೊಟೊ ಕೂಡ ಸ್ವೀಟ್ ಇರುತ್ತೆ, ಈರುಳ್ಳಿ ಹಾಕಿಬಿಟ್ರೆ ಇನ್ನೂ ಸ್ವೀಟ್ ಆಗಿಬಿಡುತ್ತೆ. ಅದಕ್ಕೆ ಈರುಳ್ಳಿ ಹಾಕೋಬೇಡಿ. ನಿಮಗೆ ಒಣಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಖಾರ ತಿನ್ನೋದು ಕಡಿಮೆ, ಆದ್ದರಿಂದ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಒಳ್ಳೆ ರೆಡ್ ರೆಡ್ಡಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಚಿಕನ್ ಚೆನ್ನಾಗಿ ಎಣ್ಣೆಲಿ ಸಿಡಿದ ಮೇಲೆ ನಾನಿವಾಗ ಈ ಟೊಮೊಟೊ ಪ್ಯೂರಿಯನ್ನು, ಅಂದರೆ ಈ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ನೀರು ಹಾಕೋದು ಬೇಡ. ನೀರು ಹಾಕ್ಬಿಟ್ರೆ ಒಂಥರ ಫ್ಲೇವರೇ ಚೇಂಜ್ ಆಗಿಬಿಡುತ್ತೆ. ಆಮೇಲೆ ಖಾರದ ಪುಡಿ ಹಾಕಲ್ಲ ಅಲ್ವಾ, ಸೊ ಅದರಿಂದ ನೀರು ಹಾಕ್ಬಿಟ್ರೆ ನೀರು ಥರ ಇದ್ದರೆ ಚೆನ್ನಾಗಿರಲ್ಲ. ಅದು ಸ್ವಲ್ಪ ಇದ್ದರೂ ನಮಗೆ ಟೇಸ್ಟ್ ಕೊಡುತ್ತಿದ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ತುಂಬ ಜಾಸ್ತಿ ಏನು ಬೇಕು ಅಂತ ಅನಿಸಲ್ಲ. ಮಸಾಲೆ ನೀರು ಎಲ್ಲ ಹಾಕಿದ್ಮೇಲೆ ಒಂದು 10ರಿಂದ 15 ನಿಮಿಷ ಬೇಯಿಸ್ಬಿಟ್ರೆ ಚಿಕನ್ ಕರ್ರಿ ರೆಡಿ ಆಗುತ್ತೆ. ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಯಾವುದೇ ಅಡುಗೆಗಾದರೂ ಅಷ್ಟೇ ಕೊತ್ತಂಬರಿ ಸೊಪ್ಪು ಹಾಕಿದ್ರೇ ಫ್ಲೇವರ್ ಒಂಥರ ಚೆಂದ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಅಂತ. ಈ ರೀತಿ ಎಣ್ಣೆ ಬಿಟ್ಕೊಂಡ ತಕ್ಷಣವೇ ಗೊತ್ತಾಗುತ್ತೆ ಇದು ಕಂಪ್ಲೀಟಾಗಿ ಬೆಂದಿದೆ ಅಂತ. ಅಮ್ಮ ಯಾವಾಗಲೂ ಚಪಾತಿ, ರವೆ ರೊಟ್ಟಿ ಮತ್ತು ದೋಸೆ ಮಾಡ್ತಾನೆ ಇರ್ತೀಯ, ನನಗೆ ಬೇರೆ ಏನಾದರೂ ಮಾಡಿಕೊಡು ಅಂತ ಕೇಳಿದ್ಲು ಶಾರು. ಅದಕ್ಕೆ ಇವತ್ತು ನಾನು ಅವಳಿಗೆ ಪೂರಿಯನ್ನು ಮಾಡಿಕೊಟ್ಟೆ. ಅವಳಿಗೆ ತಿಂಡಿ ಮಾಡೋದೇ ದೊಡ್ಡ ತಲೆನೋವು. ಒಂದು ಪೊಂಗಲ್ ತಿನ್ನಲ್ಲ, ಒಂದು ಉಪ್ಪಿಟ್ಟು ತಿನ್ನಲ್ಲ, ಚಿತ್ರಾನ್ನ ತಿನ್ನಲ್ಲ, ಪುಳಿಯೋಗರೆ ತಿನ್ನಲ್ಲ. ಇವಳಿಂದಾಗಿ ನಾನು ಕೂಡ ಏನೂ ಮಾಡ್ಕೊಂಡು ತಿಂತಾಯಿಲ್ಲ, ಹಾಗಾಗ್ಬಿಟ್ಟಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ್ಬಿಟ್ಟಿತ್ತು, ಅದರಿಂದ ಹಾಕಿದ ತಕ್ಷಣ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡ್ತು. ನಾನು ಮೊದಲೇ ಹೇಳ್ದ ಹಾಗೆ ನನಗೆ ಗರ್ಗರಿ ಆಗಿರೋದು ಇಷ್ಟ ಆಗುತ್ತೆ. ಆದರೆ ಅವ್ರ ಅಪ್ಪ ಮಕ್ಕಳಿಗೆ ಸ್ಮೂತಾಗಿರಬೇಕು, ಸ್ಮೂತಾಗಿರೋ ಪೂರಿಗಳೇ ಇಷ್ಟ. ಯಾವುದೇ ಆದರೂ ಅಷ್ಟೇ, ದೋಸೆ ಚಪಾತಿ ಏನೇ ಆದರೂ ಸ್ಮೂತಾಗಿರೋದೇ ಇಷ್ಟ. ಸೊ ಅವಳಿಗೆ ಸಪ್ರೇಟಾಗಿ ಸ್ಮೂತಾಗಿರೋದು ಹಾಕ್ಕೊಟ್ಟೆ. ನಾನು ಸ್ವಲ್ಪ ಫಸ್ಟ್ ಬೆಂದಿದ್ದು ನಾನೇ ಎತ್ತಿಟ್ಕೊಂಡೆ, ತಿನ್ನೋಣ ಆಮೇಲೆ ಅಂತ. ನಾನು ಆವಾಗಲೇ ಹೇಳ್ದಾಗೆ ರೋಸ್ಟ್ ಏನು ಜಾಸ್ತಿ ಏನು ಬೇಕಾಗಲ್ಲ, ಸ್ವಲ್ಪ ಆದರೂ ಸಾಕಾಗುತ್ತೆ. ಸ್ವಲ್ಪ ಹತ್ಕೊಂಡು ತಿಂದರೆ ಸಾಕಪ್ಪ ಅಂತ ಅನ್ನಿಸ್ತಿರುತ್ತೆ, ಯಾಕೆಂದರೆ ಸ್ಪೈಸಿ ಆಗಿರುತ್ತಲ್ವ, ಸೊ ಸ್ವಲ್ಪನೇ ಸಾಕಾಗುತ್ತೆ. ಇದು ಈ ಭಾನುವಾರದ ವಿಡಿಯೋ. ಹಾಗೆ ನೋಡಿ ಯಾರು ಮಾತಾಡ್ತಾರಂತ.
ತಿನ್ಬಿಟ್ಟು. ನಿಜ
ಸೂಪರ್ ಆಗೈತೆ.
ನಿಜ ಹೇಳು ಬಾಬಾ, ಟೇಸ್ಟ್ ಉಪ್ಪು ಖಾರ.
ಉಪ್ಪು ಖಾರ ರುಚಿ ಚಿಕನ್ ಎಲ್ಲ ಒಂದು ಹದವಾಗಿ ಬೆಂದಿದೆ. ರಿಷಿತಾ ದಮ್ ಬಿರಿಯಾನಿ ಸೂಪರ್ ಆಗಿದೆ. ತಿಂದ್ರೆ ಇನ್ನೊಂದ್ಸಲಿ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತೀರಾ. ಆಯ್ತು.
ಹ್ಞೂ, ಹೇಳು ಹೆಂಗ್, ನಿಜ ನಿಜ ಹೇಳು, ಈಗ ನಿಜ ಹೇಳು.
ಸೂಪರ್ ಆಗೈತೆ.
ಶರ ಹೆಂಗೈತೆ ಶರ?
ಉಪ್ಪು ಹುಳಿ ಖಾರ ಎಲ್ಲ ಒಂದು ಹದವಾಗಿ ಸೂಪರ್ ಬಂದಿದೆ.
ಶರ ಹೆಂಗೈತೆ ಶರ? ನಿಜ
ರಿಷಿತಾ ದಮ್ ಬಿರಿಯಾನಿ ಸೂಪರ್ ಆಗೈತೆ. ಬನ್ನಿ ಒಂದ್ಸಲ ಟೇಸ್ಟ್ ಮಾಡಿ. ಸೂಪರ್ ಆಗಿದೆ. ಕೈ ತೊಳಿತಾ ಇದ್ದೀನಿ, ತಿಂದಾಯ್ತು. ಇನ್ನೊಂದ್ಸಲ ಒನ್ಸ್ ಮೋರ್ ಒನ್ಸ್ ಮೋರ್.
ಈ ಭಾನುವಾರ ರೀತು ಕೈಯಾರೆ ಪಲಾವ್ ಮಾಡಿದ್ಲು. ಸೊ ನಮ್ಮನ್ನೆಲ್ಲ ಕರೆದಿದ್ಲು. ನಾನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಆ ಟೈಮ್ಗೆ ಹೋಗೋದಕ್ಕಾಗಲಿಲ್ಲ. ಇದು ಅದ್ರ ಮಾರನೇ ದಿನ, ಅಂದರೆ ಸೋಮವಾರದ ದಿನದ ವೀಡಿಯೋ. ಬೆಂಡೆಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಿದ್ದೆ. ಅವತ್ತು ಒಂಥರ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಅಂದರೆ ಅವತ್ತು ನಾನು ಖಾರದ ಪುಡಿ, ಮಾಮೂಲಿ ಬೇಳೆ ಸಾಂಬಾರು ಪುಡಿ ಹಾಕಿದ್ದೆ. ಇವತ್ತು ನಾನು ಅಚ್ಚ ಖಾರದ ಪುಡಿಯನ್ನು ಹಾಕಿ, ಅಂದರೆ ಮೆಣಸಿನ್ಕಾಯಿ ಪುಡಿಯನ್ನು ಹಾಕಿ ಪಲ್ಯವನ್ನು ಮಾಡಿದ್ದೀನಿ. ಅಕ್ಕಿ ರೊಟ್ಟಿ ತಟ್ಟು ಮಾಡಿರೋದು. ಅಕ್ಕಿ ರೊಟ್ಟಿ ಅಂದರೆ ನನಗೆ ತುಂಬ ಇಷ್ಟ, ಶಾರುಗೂ ಕೂಡ ಇಷ್ಟ. ಮೆಣಸಿನ್ಕಾಯಿ ಪುಡಿ ಹಾಕಿರೋದ್ರಿಂದ ಇವತ್ತು ಬೆಂಡೆಕಾಯಿ ಪಲ್ಯ ಸ್ಟ್ರಾಂಗಾಗಿ ಕಲರ್ ಆಗಿದೆ.